ನನಗೆ ತುಂಬ ಇಷ್ಟ ಅವಳು. ಒಂಥರ ನನಗೆ ಹೆಂಗೆ ಅಂದರೆ ಅವಳು ಮೊದಲಿಂದನೂ ನಮಗೆ ಬರ್ತಾ ಹೋಗ್ತಾ ಇದ್ದಿದ್ರಿಂದ.
ಆ ಥರದ್ದೇನಿಲ್ಲ.
ಯಾಕಂದ್ರೆ ಅವರು ಹಾಸನದವ್ರು ಅಲ್ವಲ್ಲ, ಅವರಿಗೆ ಮುದ್ದೆ ಮಾಡೋದು ಗೊತ್ತಿರಲ್ಲ.
ಇಲ್ಲ ಪಾಪ ಅವಳಿಗೆ ಅದು ಗೊತ್ತಿಲ್ಲ. ಬಟ್ ಯಶು ಮುದ್ದೆ ತಿಂತಾನೆ, ರೊಟ್ಟಿ ತಿಂತಾನೆ, ಯಜಮಾನ್ರಿಗೋಸ್ಕರ ಏನೇನಾದರೂ.
ಈಗೆಲ್ಲ ಕಲ್ತ್ಕೊಂಡಿದ್ದಾಳೆ.
ಬಟ್ ಅವ್ರ ಮಾವಂಗೆ ಹೋದಾಗೆಲ್ಲ ಮ ತುಂಬ ಜಾಸ್ತಿ ಪ್ಯಾಂಪರ್ ಮಾಡ್ತಾಳೆ ಅವ್ರ ಮಾವನ ರಾಧಿಕಾ. ಅಂದರೆ ಏನಂದರೆ ಅವ್ರ ಮಾವನ್ಗೊಳಗೂ ಸೂಟಬಲ್, ಸಾಫ್ಟ್, ಅವಳು ಸಾಫ್ಟ್, ನಾ ಸ್ವಲ್ಪ ಜೋರಾಗಿ ಮಾತಾಡ್ತೀನಲ್ಲ.
ಹೌದು, ಅವರು ಹೇಳ್ತಿರ್ತಾರೆ. ಹೌದು,
ಇರೋದೇ ಇಷ್ಟು ಬಿಸಿ. ನಮ್ಮ ಮನೇಲಿ ನಾವೆಲ್ಲರೂ ಬಿಸಿ ಇರ್ತೀವಮ್ಮ. ಯಾರೋ ಚಿಕ್ಕದ್ರಲ್ಲಿ ಹೊಡಿಯೋರು, ಒಂದು ಸೆವೆಂತ್ ಏಯ್ತ್ವರೆಗೂ ಬೈಯೋರು. ಕಾಲೇಜಿಗೆ ಬಂದ್ಮೇಲೆ ಅವ್ರು ಬಿಟ್ಬಿಟ್ರು, ನಾನು ಸ್ಟ್ರಿಕ್ಟ್ ಆಗ್ಬಿಟ್ಟೆ.
ಇವರೆಲ್ಲ ಒಳ್ಳೆಯವ್ರನ್ನಾಗಿದ್ದಾರೆ.
ಅವನೇನು ಮಾಡ್ತಿರ್ಲಿಲ್ಲ, ಇವ್ರಿಗೊಂದು ಭಯ.
ಭಯ, ಯಾಕಂದರೆ ಮಗ
ಸರ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ರಂತೆ, ಆದ್ರೂ ಅವರು ಪ್ರೀತಿಸ್ತಾರೆ ಎಷ್ಟು ಅನ್ನೋದು ಅವ್ರಿಗೆ ಗೊತ್ತಿತ್ತು ಸರ್ಗೆ ಅಂತ. ಅದೊಂದು ನೆನಪು ಮಾಡ್ಕೊಳ್ಳೋದಾದ್ರೆ ಸರ್, ನೀವು ಯಾವ ಯಾಕೆ ಅಷ್ಟು ಮಕ್ಕಳನ್ನ ಸ್ಟ್ರಿಕ್ಟ್ ಆಗಿ ಬೆಳೆಸಿದ್ರಿ? ಅದರಲ್ಲೂ ಹೆಣ್ಮಕ್ಳು ಅಂದಾಗ ತಂದೆಗೆ ಒಂದು ಸಾಫ್ಟ್ ಕಾರ್ನರ್ ಇರುತ್ತೆ.
ಅಲ್ಲಲ್ಲ, ಸ್ಟ್ರಿಕ್ಟಾಗಿ ಅಂದ್ರಮ್ಮ ಅವನೊಬ್ಬನೇ ಗಂಡು ಮಗ. ನಾಳೆ ದಿವಸ ನಾನೊಬ್ಬ ಡ್ರೈವರು, ಏನಾರು ಒಂದು ಹೆಚ್ಚು ಕಮ್ಮಿ ಆದಾಗ ಇವರೆಲ್ಲ ಯಾರು ನೋಡ್ಕೊಳ್ಳೋರು? ಅದೇ ಅಷ್ಟೇ, ಇನ್ನೇನಿಲ್ಲ. ಆ ಥರ ಒಂದು ಇದ್ರ ಮೇಲೆ ಸ್ವಲ್ಪ ಸ್ಟ್ರಿಕ್ಟಾಗಿ ಕಾಲೇಜಿಗೆ ಅವನು ಸ್ಕೂಲ್ ಡೇಸಲ್ಲಿ ಹೋಗುವಾಗ ಅವ್ರ ಇವ್ರ ಜೊತೆ ನಿಮ್ಮ ಮಗ ಅಲ್ಲಿ ಹೋಯ್ತಿದ್ದ ಇಲ್ಲಿ ಹೋಯ್ತಿದ್ದ ಅಂತ ಹೇಳುವಾಗ ಸ್ವಲ್ಪ ಸ್ಟ್ರಿಕ್ಟಾಗಿರ್ತಿದ್ದೆ ನಾನು ಅವನ ಜೊತೇಲಿ. ಈಗ ಅವನು ಅವನ ಜೊತೇಲಿ ಅವನಿಗೆ ಸಪೋರ್ಟಾಗಿರೋರು ಅವನ ಜೊತೆ ಓದ್ತಿದ್ದವ್ರೆ. ಎಲ್ಲರನ್ನೂ ಓಡಿಸಾಡಿದ್ದೀನಿ ನಾನು. ಇಡೀ ಕಾಲೇಜಲ್ಲಿ ಎಲ್ಲಿ ನಾಲ್ಕು ಜನ ಐದು ಜನ ಕೂತವ್ರೆ ಅಂದರೆ ನಾನು ಹೋಗಿ ಓಡಿಸ್ಬಿಟ್ಟು ಬಂದಿದ್ದೀನಿ ಅವನ್ನೆಲ್ಲ, ಒಳ್ಳೇದು ಕಲೀರಿ ಅಂತ. ಇವತ್ತಿಗೂ ಅವರು ಒಳ್ಳೇದಾಗೋರು, ಎಲ್ಲರೂ ಅವನ ಜೊತೆ ಇರೋರೆಲ್ಲ ಒಳ್ಳೆಯವ್ರನ್ನಾಗಿದ್ದಾರೆ.
ಅವನೇನು ಮಾಡ್ತಿರ್ಲಿಲ್ಲ, ಇವ್ರಿಗೊಂದು ಭಯ.
ಭಯ, ಯಾಕಂದರೆ ಮಗ ಇರೋನೊಬ್ಬನೇ,
ಅವನೇನೋ
ನಿಜ ನಿಜ, ಅದೇ ಗೊತ್ತಾಯ್ತು.
ಮಗಳೊಬ್ಳಿದ್ದಾಳೆ ಮಗಳಿದ್ದಾಳೆ, ಅವ್ರ ತಾಯಿ ಇದ್ದಾರೆ.
ಹೌದು ಹೌದು, ಒಂದು ಜವಾಬ್ದಾರಿ ಬರಬೇಕು ಮಗಂಗೆ, ಆ ಟೈಮಲ್ಲಿ ನಾವು ತಿದ್ದಬೇಕು ಅನ್ನೋದೊಂದು ರೆಸ್ಪಾನ್ಸಿಬಿಲಿಟಿ ತಂದೆಗೆ ಇರುತ್ತೆ ಸಾಮಾನ್ಯವಾಗಿ.
ನಾನು
ಆ ಜವಾಬ್ದಾರಿನ ತಾವು ಮಾಡಿ.
ಅದು ಮಾಡಿದ್ದೀನಿ, ಅದು ಮಾಡಿದ್ದೀನಿ. ಈಗ ಅದನ್ನು ಅವನೇ ಹೇಳ್ಕೊತಾನೆ, ಅವತ್ತು ನಮ್ಮಪ್ಪ ಹೊಡೆದು ಮಾಡಿ ಎಲ್ಲ ನಮ್ಮ ಇದು ಬುದ್ಧಿ ಹೇಳಿದ್ಕೆ ಇವತ್ತು ಹಿಂಗೆ ಬಂದೆ ಅಂತ.
ಅಂದರೆ ಅವ್ರಿಗೆ ಏನು ಗೊತ್ತಾ, ಚಿಕ್ಕದ್ರಲ್ಲಿ ಹೊಡಿಯೋರು, ಒಂದು ಸೆವೆಂತ್ ಏಯ್ತ್ವರೆಗೂ ಬೈಯೋರು. ಕಾಲೇಜಿಗೆ ಬಂದಮೇಲೆ ಅವ್ರು ಬಿಟ್ಬಿಟ್ರು, ನಾನು ಸ್ಟ್ರಿಕ್ಟ್ ಆಗಿಬಿಟ್ಟೆ. ಕಾಲೇಜಿಗೆ ಬಂದಮೇಲೆ ನಾನು ತುಂಬ ಪನಿಷ್ ಮಾಡಿದ್ದೀನಿ ಅವನಿಗೆ. ಅದಕ್ಕೆ ಮುಂಚೆ ಒಂದು ಸೆವೆಂತ್ ಏಯ್ತು ನೈನ್ತಲ್ಲೆಲ್ಲ ಅಯ್ಯೋ ಚಿಕ್ಕವನು ಏನೋ ಆಡ್ಕೊತಾನೆ, ಒಂದು ಒಂದು ಡಿಗ್ರಿ ಅದೆಲ್ಲ ಬಂದಮೇಲೆ ಸರಿ ಹೋಗ್ತಾನೆ ಅಂತ ಇದ್ದೆ. ಆಮೇಲೆ ಆಮೇಲೂ ಇದೇ ಫಿ ಇದೇ ಗೀಳಿತ್ತಲ್ಲ ಅವನಿಗೆ, ಪಿಕ್ಚರ್ ಗೀಳು, ಎಲ್ಲಾದರೂ ಹೋಗಿ ಮತ್ತೆ ಏನೋ ಒಂದು ಎಡವಟ್ಟು ಮಾಡ್ಕೊ ಬರ್ತಾನೆ ಅಂತ ನಾನು ತುಂಬ ಸ್ಟ್ರಿಕ್ಟಾಗಿ ಮಾಡಿದ್ದೀನಿ. ಅದು ಸ್ಟ್ರಿಕ್ಟ್ ಅವನಿಗೂ ನನಗೆ ಗೊತ್ತದು. ಆ ಥರದ್ದೆಲ್ಲ ಮಾಡಲೇಬೇಕು ಪೇರೆಂಟ್ಸಿಗೆ. ನಿಮಗೂ ಮಗು ಇದೆ, ನಿಮಗೆ ಗೊತ್ತಾಗುತ್ತೆ ಬೆಳೀತಾ. ಈಗ ಚಾಕ್ಲೇಟ್ ತಿನ್ಬೇಡ ಅಂದರೆ ಚಿಕ್ಕ ಮಗು ಕೋಪ, ಅದು ಕಲ್ಲು ಉಳ್ಕಲ್ಲಾಗುತ್ತೆ ಅಂತ ಗೊತ್ತಾಗೋ ಏಜ್ಗೆ ಎಲ್ಲ ಮುಗ್ದೋಗಿರುತ್ತೆ ಅಷ್ಟೇ.
ಹೌದು ಹೌದು, ಹುಳುಕಾಗಿರುತ್ತೆ.
ಅದೇ ಜೀವನ, ಅದೇ ಜೀವನ. ಅದಕ್ಕೇನೆ ಅದೊಂದೇನೆ ತಂದೆ ತಾಯಿ ಕಾಳಜಿ. ಬಟ್ ಇವತ್ತು ಅದೇನೋ ಎಲ್ಲ ದೇವ್ರದ್ದು, ಆ ಜನಗಳದು, ಮತ್ತು ನಿಮ್ಮ ಮಾಧ್ಯಮಗಳು, ಪೇಪರವರು ಕಲೆನ ಗುರುತಿಸಿ, ಜೊತೆಗೆ ಅವನಲ್ಲಿರೋ ಟ್ಯಾಲೆಂಟ್ನ ಗುರುತಿಸಿ ಹುಡುಗನಿಗೆ ಏನೋ ಒಂದು ಇದೆ ಅಂತ ಎಲ್ಲರೂ ಮಾಡಿ ಒಂದು ಮಟ್ಟಕ್ಕೆ ತಂದಿದ್ದಾರೆ. ಅದ್ರ ಥರ ಎಲ್ಲ ಒಂದು ಒಳ್ಳೆಯದಾಗಿ ಇನ್ನು ಮುಂದೆ ಇದೇ ಥರ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಹೆಮ್ಮೆ. ಇವರೆಲ್ಲ ಸೇರಿ ಮಾಡಿರೋ ಕೆಲಸದಿಂದ ಇವತ್ತು ಬೇರೆ ಭಾಷೆಯವರು ನಮ್ಮ ಕನ್ನಡ ಚಿತ್ರ ಅಂತ ಹೇಳುವಾಗ ತುಂಬ ಹೆಮ್ಮೆ ಆಗುತ್ತೆ.
ನಿಜ, ಇಷ್ಟು ಥಿಯೇಟ್ರು.
ನಾನು ಕನ್ನಡಿಗಳು, ನಾವು ಕನ್ನಡ ಕುಟುಂಬದವರು, ಆಮೇಲೆ ಬೇರೆ ಎಲ್ಲೋ ಇದ್ದವರೆಲ್ಲ ನಾವು ಇಲ್ಲೇ ಮೈಸೂರು, ಬೆಂಗಳೂರು, ಹಾಸನ ಬೆಳೆದವರು.
ಹೌದು ಬರ್ತಿರ್ತಾರ? ಈಗಂತೂ ಟೈಮೇ ಇರಲ್ಲ ಅನ್ಕೋತೀನಿ, ಯಾಕಂದ್ರೆ ಪ್ರಮೋಷನ್ ಇರ್ಬೋದು, ಆವಾಗ ಶೂಟಿಂಗ್ ಟೈಮಲ್ಲಿ ಬೇರೆ ಬೇರೆ ಕಡೆ ಓಡಾಡೋದು, ಬಿಸ್ನೆಸ್ ಕಡೆ ನೋಡ್ಕೊಳ್ಳೋದು, ಒಂದಿಷ್ಟು ಏನೇನೋ ಆಗ್ಬಿಡುತ್ತೆ. ಈ ಕಡೆ ಬರ್ತಿರ್ತಾರ ಬಂದಾಗ ಫಾರ್ಮ್ ಹೌಸ್ಗೆ?
ಬರ್ತಾನೆ ಬರ್ತಾನೆ ಅವನಿಗೆ ಯಾವಾಗಲೂ ಈಗಲ್ಲ, ಅವನು ಅವನು ಬೆಂಗಳೂರು ಬಂದಾಗಿಂದ ಅವನು ಇರೋದೇ ಇಷ್ಟು ಬ್ಯುಸಿ. ನಮ್ಮ ಮನೇಲಿ ನಾವೆಲ್ಲರೂ ಬ್ಯುಸಿ ಇರ್ತೀವಮ್ಮ, ಯಾರೋ ಒಬ್ರಿಗೊಬ್ರು ಫ್ರೀಯಾಗಿ ಕೂತ್ಕೊಳ್ಳೋದು.
ನಾನು ನೋಡಿದ್ವಲ್ಲ, ನೀವೇ ಕೈಯಾರ ಎಲ್ಲ ಕೆಲಸ ಮಾಡ್ತಾ ಇದ್ರಿ.
ಹೌದು, ನಮ್ಮಲ್ಲಿ ಎಲ್ಲರೂ ಹಂಗೇನೆ. ಅವನು ಅವನ ಕೆಲಸದಲ್ಲಿ ಬ್ಯುಸಿ. ಫ್ರೀ ಅಂತ ಇದ್ರೆ ನನ್ನ ಮಗಳೊಬ್ಳು ಫ್ರೀಯಾಗಿ ಇರಕ್ಕೆ ಬಿಟ್ಟಿದೀವಿ.
ಇಲ್ಲ, ಇನ್ನು ಇದೆಲ್ಲ ಪ್ರೊಮೋಷನೆಲ್ಲ ಸ್ಟಾರ್ಟ್ ಆಗಿಬಿಟ್ರೆ ಇನ್ನು ಮನೆಗೆ ಬರೋಕ್ಕಾಗೋದ್ರಿಂದ ಒಂದು ತಿಂಗಳಿಂದ ಅಡ್ವಾನ್ಸಾಗಿ ಬಂದು ಎರಡು ದಿನ ಇದ್ದು ಹೋದ.
ಆಮೇಲೆ ಅದ್ರ ಮಧ್ಯದಲ್ಲಿ ಏನು ಮಾಡ್ತಾನೆ, ತುಂಬ ಮೇಜರ್ ಕೆಲಸ ಇರುತ್ತೆ ಅಂದ್ಕೊಳ್ಳಿ, ಏನೋ ಇವಾಗ ಏನೋ ಒಂದು ಅವನೇ ಮಾತಾಡ್ಬೇಕಾದ ಕೆಲಸ, ಈಗ ಬೇರೆ ಯಾರೋ ಮಾತಾಡೋದಾದರೆ ಕಳಿಸ್ತಾನೆ. ಅವನೇ ನನ್ನ ಹತ್ರ ಮಾತಾಡಬೇಕು ಅಥವಾ ಅವ್ರ ತಂದೆ ಹತ್ರ ಮಾತಾಡಬೇಕು ಅಥವಾ ನಾನು ಅವನ ಅಂದ್ರೆ ಬರ್ತೀವಿ ಅಥವಾ ನಾನು ಹೋಗ್ತೀನಿ, ಹೆಂಗೋ ಅದ್ರ ಟೈಮಿಗೆ ನಾವು ತುಂಬ ವ್ಯಾಲ್ಯೂ ಕೊಡ್ತೀವಿ. ಟೈಮು ನಮಗೆ ತುಂಬ ಮುಖ್ಯ, ಟೈಮ್ನ ನಾವೆಲ್ಲೂ ವೇಸ್ಟ್ ಮಾಡಿಲ್ಲ ಲೈಫಲ್ಲಿ.
ಅದು ವೇಸ್ಟ್ ಮಾಡದೇ ಇರೋದಕ್ಕೆ ಮಗ ಈ ಲೆವೆಲ್ಗೆ ಬೆಳೆದಿರೋ.
ಹಂಗಾಗಿ ನಾವೇನು ಮಾಡ್ತೀವಿ, ಟೈಮು ಮತ್ತು ಈ ಪಿಕ್ಚರ್ಗೆ ನಾವು ಎಲ್ಲರೂ ಶ್ರಮಪಟ್ಟು ಒಂದೊಂದು ನಿಮಿಷನೂ ಪ್ರಶಾಂತ್ ನೀಲ್ ಅವರಾಗ್ಬೋದು, ನಮ್ಮ ವಿಜಯ್ ಎಲ್ಲರೂ ರಕ್ತ ಬರ್ಸಿದ್ದಾರೆ ಅನ್ಬೋದು, ನಾವು ಕಣ್ಣೀರಲ್ಲ, ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಇವನ್ ಟೈಮನ್ನೆಲ್ಲೋ ಹಾಕೋದು, ಎಲ್ಲೋ ವೇಸ್ಟ್ ಮಾಡೋದು ಮಾಡಲಿಲ್ಲ. ಮೊನ್ನೆನೂ ಇಲ್ಲೇನೋ ಮಂಗಳೂರಲ್ಲೋ ಎಲ್ಲೋ ಮ್ಯೂಸಿಕ್ ಏನೋ ನೋಡೋಕೆ ಹೋಗುವಾಗ ಬಂದು ಇದ್ರದ್ದು ಪ್ಲ್ಯಾನ್ ಎಲ್ಲ ನೋಡಿ ಎಲ್ಲ ಹೇಳ್ಬಿಟ್ಟು ಹೋದ. ಬಟ್ ಮನೆ ಹೋಗುವ ಫ್ಲೈಟಲ್ಲಿ ಹೋಗ್ಬೋದಿತ್ತು ಅವನು, ಫ್ಲೈಟಲ್ಲಿ ಹೋಗಲಿಲ್ಲ, ಬಂದು ಕಾರಲ್ಲಿ ಬಂದು ಇಲ್ಲಿಂದ ಕಾರ್ನ ಹುಡುಗ್ರ ಹತ್ರ ತಗೊಂಡೋಗಿ ಮತ್ತು ಅಲ್ಲಿಂದ ಕೊಟ್ಟು.
ಓ, ಆನ್ the ವೇ ಹೋಗ್ಬೋ ಹೋಗುವಾಗ ಕೆಲಸ.
ತುಂಬ ಟೈಮ್ನ ತುಂಬ ಸೇವ್ ಮಾಡ್ತೀವಿ ನಾವೆಲ್ಲ, ಟೈಮಿಗೆ ತುಂಬ ಬೆಲೆ ಕೊಡ್ತೀವಿ. ನಮ್ಮ ಮನೇಲಿ ನಮ್ಮ ಫ್ಯಾಮಿಲೀಲಿ ಎಲ್ಲರ ತಂದೆಗಿತ್ತು, ನನಗೂ ಇದೆ. ನಾವಿಬ್ಬರು ಟೈಮ್ನ ಯಾವಾಗ ಮ್ಯಾನೇಜ್ ಮಾಡೋದು ಕಲ್ತಿದ್ದೀವಿ, ಅದಕ್ಕಿಂತ ಹತ್ರಷ್ಟು ಅವನು ಮ್ಯಾನೇಜ್ ಮಾಡ್ತಾನೆ, ಯಾವುದಕ್ಕೂ ವೇಸ್ಟ್.
ನಿಜ, ನಿಮ್ಮಿಂದನೇ ಬಂದಿರೋದು, ತಂದೆ ತಾಯಿ ಕಲಿಸಿದ್ದು.
ನಾವು ಯಾವಾಗಲೂ ಟೈಮಿಗೆ, ದುಡ್ಡಿಗೆ ಮತ್ತು ವ್ಯಕ್ತಿಗೆ ಬೆಲೆ ಕೊಡೋದನ್ನ ನಾವು ಸಜೆಸ್ಟ್ ಮಾಡಿದ್ದೀವಿ ಅವನಿಗೆ.
ಖಂಡಿತ ನೀವು ಹೇಳೋ ಹೇಳೋದೇ ಬೇಡ, ಅದು ಕಾಣುತ್ತೆ.
ವ್ಯಕ್ತಿ ವ್ಯಕ್ತಿ ದುಡ್ಡು, ಸಮಯ ಎಲ್ಲನೂ ಒಂದು ಯೂಸ್ ಮಾಡ್ಕೋಬೇಕು ನಾವು. ಮತ್ತೆ ಬರಲ್ಲ, ನಿನ್ನೆ ನಾಳೆ ಇವತ್ತು ಬರಲ್ಲ, ಇವತ್ತು ನಾಳೆಗೆ ಬರಲ್ಲ.
ಹೌದು,
ಅದನ್ನು ನಾವು ಅವತ್ತಿನ ದಿವಸ ಯೂಸ್ ಮಾಡ್ಕೋಬೇಕು. ಪ್ರತಿ ನಿಮಿಷ ಪ್ರತಿ ದಿನ ಒಳ್ಳೇದಕ್ಕೆ ಯೂಸ್ ಮಾಡಿದಾಗ ನಮಗೆಲ್ಲ ಒಂದು ಮನಸ್ಸಲ್ಲಿ ತೃಪ್ತಿ ಇರುತ್ತೆ.
ನಿಜ. ಯಶ್ ಸರ್ ಅವರು ಪರಿಪೂರ್ಣ ನಾಯಕ, ಪರಿಪೂರ್ಣ ಕುಟುಂಬಸ್ಥರು. ಅದು ನಿಮ್ಮ ನಾಲ್ಕು ಮೊಮ್ಮಕ್ಕಳಿದ್ದಾರೆ, ಇಬ್ರು ಮ ಗಂಡು ಮಕ್ಕಳು, ಇಬ್ರು ಹಾಂ ಹೆಣ್ಮಕ್ಳು.
ಅವ್ರಿಗೂ ಅದನ್ನು
ಹೆಣ್ಮಗಳಿಗೆ ಒಬ್ಳೆ ಮೊಮ್ಮಗಳು ಐರಾ.
ಒಬ್ಬಳೇ ಮೊಮ್ಮಗಳು, ಅವಳೊಬ್ಳೆ ಮೊಮ್ಮಗಳು, ಒಬ್ಬಳೆ ಪ್ರೀತಿ ಮೊಮ್ಮಗಳು.
ಹೇಗೆ ಈ ಮೊಮ್ಮಕ್ಕಳದು ಇದು ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ, ಅಂದರೆ ಇನ್ನು ರಾಧಿಕಾ ಮೇಡಮ್ ನಿಮಗೆ ಹೊಸಬ್ರಲ್ಲ, ಅವರು ಸೊಸೆಯಾಗಿ ಬಂದಮೇಲೆ ಹೊಸಬ್ರು ಅಂತಲ್ಲ, ಮುಂಚಿಂದನೂ ಹಾಂ ಫ್ಯಾಮಿಲಿಗೆ ಮಗಳು, ಹಾಂ ಮಗಳು ಮಗಳ ಸಂಬಂಧ, ಮಗಳ ಸ್ಥಾನ ಕೊಟ್ಟಿದ್ದೀರಾ ಅವರಿಗೆ.
ನನಗೆ ಮನೆ ನಮ್ಮಿಬ್ಬರಿಗೂ ಅವಳು ಒಂಥರ ರಿಲೇಷನ್, ಹಳೆಯ ರಿಲೇಷನ್ ಇದ್ದಂಗೆ. ಹ್ಞೂ
ಹೇಳೋದಾದ್ರೆ ಸೊಸೆ ಬಗ್ಗೆ.
ಸೊಸೆ ನನಗೆ ತುಂಬ ಇಷ್ಟ ಅವಳು. ಒಂಥರ ನನಗೆ ಹೆಂಗೆ ಅಂದರೆ ಅವಳು ಮೊದಲಿಂದನೂ ನಮಗೆ ಬರ್ತಾ ಹೋಗ್ತಾ ಇದ್ದಿದ್ದರಿಂದ ಅವಳ ಬಗ್ಗೆ ನಮ್ಮಿಬ್ಬರಿಗೂ ಖುಷಿ. ಬಟ್ ನಮ್ಮ ಯಶ್ಗೂ ಒಂಥರ ಮ ಫ್ರೆಂಡ್ ಥರ ಅವರಿಬ್ಬರು, ಏನು ಗಂಡ ಹೆಂಡತಿ ಥರ ಎಲ್ಲೂ ನಾನು ನೋಡಲೇ ಇಲ್ಲ ಅವ್ರನ್ನ. ಆಮೇಲೆ ನಮ್ಮ ರಾಧಿಕಾನು ತುಂಬ ಪಾಪ ಅಡ್ಜಸ್ಟ್ ಮಾಡ್ಕೋತಾಳೆ, ಅವಳಿಗೂ ಗೊತ್ತಾಗಿದೆ ತುಂಬ. ಅವಳು ಯಜಮಾನ್ರು ಯಾವಾಗಲೂ ಮುಂದೆ ಇರಬೇಕು ಅದೆಲ್ಲ ಕೇಳ್ತಾ ಇದ್ಲು. ಈಗ ಅವಳಿಗೂ ಗೊತ್ತಾಗಿದೆ, ಓ ಇದೇ ಜೀವನ ಹಿಂಗೆ ಇರಬೇಕು ಅಂತ. ಆಯ್ತಲ್ಲ, ಒಂದು ಐದಾರು ವರ್ಷ ಅವಳು ತಿಳ್ಕೊಂಡಿದ್ದಾಳೆ. ಬಟ್ ಅದಿರುತ್ತಲ್ವ ಹೆಂಡ್ತಿ ಅಂದಮೇಲೆ
ಖಂಡಿತ ಆ ಪಾಸಿಟಿವ್ನೆಸ್ ಇರುತ್ತೆ.
ಇರುತ್ತೆ. ಅವಳಿಗೆ ಸ್ವಲ್ಪ ಅವಳು ಬೆಳೆದಿದ್ದಂಗೆ ನಮ್ಮ ರಾಧಿಕಾ ನಂದಿನಿಗಿಂತ ಸ್ವಲ್ಪ ಸಾಫ್ಟ್, ಅವಳೆಲ್ಲೂ ಆಚೆ ಬಿಟ್ಟು ಬೆಳೆಸಿಲ್ಲ ಅವರು.
ಹಾಂ, ಫ್ಯಾಮಿಲಿಲಿ ಹಾಗೇನೆ ಅತ್ತೆ ಮಾವ ಮಾವನ ಜೊತೆನೇ ಜಾಸ್ತಿ ಅಲ್ಲದೆ ಸೊಸೆ ಇರೋ ಜಾಸ್ತಿ ಅಟ್ಯಾಚ್ಮೆಂಟ್ ಇರುತ್ತೆ. ಸೊಸೆ ಏನು ಮಾಡಿ ಇದೆಲ್ಲ ಇಷ್ಟ ಆಗುತ್ತೆ ನಿಮ್ಗೆ? ಏನಾದ್ರು ಮುದ್ದೆ ಎಲ್ಲ ಮಾಡ್ಕೊಡ್ತಾರಾ ಹೇಗೆ?
ಇಲ್ಲ, ಎಲ್ಲ ಕಲ್ತ್ಕೊಂಡಿದ್ದಾಳೆ ಅವಳು, ಎಲ್ಲ ಮಾಡೋಂಥದ್ದು. ನಾವು ಹೋದಾಗೆಲ್ಲ ಮಾಡಿಕೊಡ್ತಾಳೆ, ಆ ಥರದ್ದೇನಿಲ್ಲ.
ಯಾಕಂದ್ರೆ ಅವರು ಹಾಸನದವ್ರು ಅಲ್ವಲ್ಲ, ಅವರಿಗೆ ಮುದ್ದೆ ಮಾಡೋದು ಗೊತ್ತಿರಲ್ಲ.
ಇಲ್ಲ ಪಾಪ ಅವಳಿಗೆ ಅದು ಗೊತ್ತಿಲ್ಲ. ಬಟ್ ಯಶು ಮುದ್ದೆ ತಿಂತಾನೆ, ರೊಟ್ಟಿ ತಿಂತಾನೆ, ಯಜಮಾನ್ರಿಗೋಸ್ಕರ ಏನೇನಾದರೂ ಬಟ್ ಅವ್ರ ಮಾವಂಗೆ ಹೋದಾಗೆಲ್ಲ ಮ ತುಂಬ ಜಾಸ್ತಿ ಪ್ಯಾಂಪರ್ ಮಾಡ್ತಾಳೆ ಅವ್ರ ಮಾವನ ರಾಧಿಕಾ.
ಈಗೆಲ್ಲ ಕಲ್ತ್ಕೊಂಡಿದ್ದಾಳೆ.
ಅಂದರೆ ಏನಂದರೆ ಅವ್ರ ಮಾವನ್ಗೂ ಅವಳಿಗೂ ಸೂಟಬಲ್, ಸಾಫ್ಟ್, ಅವಳು ಸಾಫ್ಟ್, ನಾ ಸ್ವಲ್ಪ ಜೋರಾಗಿ ಮಾತಾಡ್ತೀನಲ್ಲ, ಅವ್ರ ಮಾವ ಸ್ವಲ್ಪ ಅವಳಿಗೆ ತುಂಬ.
ಹೌದು, ಅವರೇ ಹೇಳ್ತಿರ್ತಾರೆ. ಹೌದು,
ಆಮೇಲೆ ಟೀ ಒಂದು ನಾಲ್ಕು ಸರಿ ಟೀ ತಂದು ಕೊಡ್ತಾಳೆ ಅವ್ರ ಮಾವಂಗೆ.
ಒಂದು ಏಜ್ ಬಂದಮೇಲೆ ನಮ್ಮ ಮೊಮ್ಮಕ್ಕಳ ಜೊತೆಗೆ ಆಟ ಆಡಬೇಕು, ಆ ಟೈಮ್ ಒಂದು ಅದು ಅದೊಂದು ಚಂದ. ಅದು ನೀವು ಆ ಮಕ್ಕಳಾಗ್ಬಿಡ್ತೀರಿ, ಅವ್ರ ಥರ ಬಂದ್ಬಿಡ್ತೀರಿ. ಈಗ ಐರಾ ಎತ್ತರು ಈಗ ಚಿರ ಆಗಿರ್ಬೋದು, ಇನ್ನು ಚಿಕ್ಕ ಪುಟ್ಟ ಮೊಮ್ಮಗ, ಹಾಂ ನಂದಿನಿಯವರ ಮಗ,
ಮೊಮ್ಮಕ್ಳು ಇನ್ನೊಬ್ಬ ಚಿಕ್ಕವನು ನಂದಿನಿ ಮಗ. ನಮ್ಮ ಎತ್ತವರು ಮೂರನೇವನೀಗ ಮೊಮ್ಮಕ್ಕಳಲ್ಲಿ, ನಮ್ಮ ಐರ ಎರಡನೇವಳು, ಇವನು ದೊಡ್ಡವನು, ಲಾಸ್ಟ್ನೇದು ನಂದಿನಿ ಮಗ. ನಾಲ್ಕು ನಮಗೆ ಬೇಗ ಬೇಗ ಎಷ್ಟಕ್ಕೂ ಬೇಗ ಬೇಗ ಮಕ್ಕಳಾಯಿತು. ಮೊಮ್ಮಕ್ಳ ಬಗ್ಗೆ ಖುಷಿ ಪಡ್ತೀವಿ, ಅದೆಲ್ಲ ತುಂಬ ಖುಷಿ ಆಗುತ್ತೆ.
ಅಂದ್ರೆ ಆಟ ಆಡೋದು ಅದೆಲ್ಲ ಹೇಗಿರುತ್ತೆ, ಏನು ಮಾಡ್ತಾರೆ
ಇಲ್ಲ ಹೋದಾಗ ಆಟ ಆಡ್ತಾರೆ, ಮಾತಾಡ್ತಾರೆ, ನಾನೇನೋ ತಗೋಗಿದ್ರೆ ತಿಂತಾರೆ. ಆಮೇಲೆ ಇಲ್ಲಿ ಬಂದಾಗಲೂ ಅಷ್ಟೇ ಅವ್ರ ತಾತನ ಜೊತೆ ಓಡಾಡ್ತಾಳೆ, ಅವು ಆ ತಾತನ ಜೊತೆ ಓಡಾಡ್ತಾಳೆ. ಆಮೇಲೆ ಎಲ್ಲರೂ ಟೈಮ್ ಕೊಡ್ತೀವಿ, ಮತ್ತೇನಾದ್ರು ಫಂಕ್ಷನ್ ಇದ್ದಾಗ ಒಟ್ಟಿಗೆ ಇರ್ತೀವಿ, ಆ ಥರ. ಅದೇ ಹೇಳ್ತೀನಲ್ಲ, ನಮ್ಮಲ್ಲಿ ಇವಾಗ ದೇವ್ರು ತುಂಬ ಬುದ್ಧಿವಂತ. ಟೈಮ್ ಕೊಟ್ಟಾಗ ದುಡ್ಡು ಕೊಟ್ಟಿರಲಿಲ್ಲ, ದುಡ್ಡು ಕೊಟ್ಟಾಗ ಟೈಮ್ ಕೊಟ್ಟಿಲ್ಲ, ಅಷ್ಟೇ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಸರ್? ತಾವು ತಮ್ಮ ಕುಟುಂಬ ಮಾದರಿ. ನಾನು ಪದೇ ಪದೇ ಯಾಕೆ ಹೀಗೆ ಹೇಳ್ತೀನಿ ಅಂತಂದರೆ, ಮಕ್ಕಳು ಒಂದು ಸ್ಥಾನದಲ್ಲಿ ಏನೋ ಒಂದು ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ ಅಂದರೆ ಮನೇಲಿ ಕೂತ್ಕೊಂಡು ಆರಾಮಾಗಿರ್ತೀವಿ ಅನ್ನೋ ಅಪ್ಪ ಅಮ್ಮನ್ನ ನೋಡಿದ್ದೀವಿ, ಕೇಳಿದ್ದೀವಿ. ಬಟ್ ತಾವು ಸರ್ ಸಿನಿಮಾ ಮಾಡ್ತಿದ್ದಾಗಲೂ ಲಕ್ಷ ಕೋಟಿ ಸಂಪಾದನೆ ಮಾಡ್ತಿದ್ದಾಗಲೂ ತಮ್ಮ ಡ್ಯೂಟಿ, ತಮ್ಮ ವೃತ್ತಿನ ಮುಂದುವರಿಸಿದ್ರಿ. ಅದು ತುಂಬ ವ್ಯಾಲ್ಯೂಯಬಲ್ ಸರ್. ಅದು ನೀವು ನಿಮ್ಮ ವೃತ್ತಿಗೆ ಕೊಡುವಂತಹ ಗೌರವ, ಆಮೇಲೆ ನಿಮ್ಗೆ ಇಷ್ಟು ವರ್ಷ ವೃತ್ತಿ ಕೊಟ್ಟಿತ್ತು, ಅನ್ನ ಕೊಟ್ಟಿತ್ತು ಅನ್ನೋ ಒಂದು ಆ ಒಂದು ಗೌರವ ನೀವು ಕೊಟ್ಟಿದ್ರಲ್ಲ, ಅದು ಅದು ಎಲ್ಲರಿಗೂ ಸ್ಫೂರ್ತಿ ಸರ್, ಇಡೀ ಕರ್ನಾಟಕಕ್ಕೆ ಸ್ಫೂರ್ತಿ ಅದು. ಅದು
ಮೊದಲಿಂದನೂ ಒಂದು ಸಿಸ್ಟಮಾಗಿ ಡ್ಯೂಟಿ ಮಾಡ್ಕೊಂಡು ಬಂದವನು. ಏನಂದರೆ ಇಷ್ಟು ಗಂಟೆಗೆ ಬಿಡಬೇಕಂದ್ರೆ ಅಷ್ಟು ಗಂಟೆಗೆ ಬಿಡ್ತಿದ್ದೀನಿ ನಾನು, ಹಿಂದೆ ಮುಂದೆ ಬಿಡ್ತಾಯಿರಲಿಲ್ಲ. ಯಾಕಂದರೆ ಯಾರೇ ಬಂದು ಪ್ರತಿಯೊಬ್ಬರು ಬಂದು ನಮ್ಮ ನನ್ನ ಬಸ್ಲೇ ಕೂತಿರೋರು. ಬೇರೆ ಬಸ್ ಏನಾರು ಮುಂದೆ ಹೋಗ್ಬಿಟ್ರೆ ಅದ್ರಲ್ಲಿ ಹೋಗ್ರಿ ಹೋಯ್ತಾ ಇದ್ದೆ ಫಸ್ಟು ಅಂತ ಹೇಳಿದ್ರೆ, ಇಲ್ಲ ಸರ್ ನಿಮ್ಮ ಬಸ್ಲೇ ಬರ್ತೀವಿ ನಾವು, ಆರಾಮಾಗಿ ನಿಧಾನಾಗಿ ಹೋಗಿ ನೀವು ಅಂತ ಹೇಳೋರು. ಆ ಥರ ಇದು ಮಾಡಿದೆವು ನಾವು.
ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಬರೋವರೆಗೂ ನೀವು ರಿಟೈರ್ಡ್ ಆಗಿರಲಿಲ್ಲ ಅಲ್ಲ ಸರ್ ಅನ್ಸುತ್ತೆ ಅಲ್ಲ?
ಹೌದು, ರಿಟೈರ್ಡ್ ಆಗಿದ್ದು ಮಾಡಿ
ರಿಟೈರ್ಡ್ ಹಾಂ
ಅಲ್ಲಿವರೆಗೂ ಇನ್ನೂ ಇತ್ತು,
ಡ್ಯೂಟಿ ಮಾಡ್ತಾಯಿದ್ದೆ.
ಹಾಂ ವರ್ಕ್ ಮಾಡ್ತಾರೆ.
ವಾಲಂಟ್ರಿ ತೊಗೊಂಡಿದ್ದು. ಅವ್ರಿಗೆ ಬಿ ಎಮ್ ಟಿ ಸಿಲಿ ಪದಕ ಎಲ್ಲ ಬಂದಿದೆ ಇವ್ರಿಗೆ, ಅವಾರ್ಡ್ ಡ್ರೈವರ್ ಇವರು, ಆಯಿತಾ. ಇವ್ರಿಗೆ ಸಿಸ್ಟಮೆಟಿಕ್ಕಿಗೆ ಇವ್ರು ಯೂನಿಫಾರ್ಮ್ ಇಲ್ಲದೆ ಅವರ ಮಗ ಅಂತ ಸೂಪರ್ ದೊಡ್ಡ ಸ್ಟಾರ್ ಆದಾಗಲೂ ಕಾಕಿ ಬಟ್ಟೆ ಹಾಕಿ ಡ್ಯೂಟಿಗೆ ಹೋಗೋರು. ಅದು ನೋಡಿ ಎಷ್ಟು ಎಷ್ಟು ಕಾರ್ ಕೊಡಿಸಿದ ಮೇಲೂ ಕಾಕಿ ಬಟ್ಟೆ ಹಾಕೊಳ್ಳೋರು. ಇಲ್ಲಿಂದ ಕಲರ್ ಡ್ರೆಸ್ಸಲ್ಲಿ ಹೋಗಿ ಬಟ್ಟೆ ಚೇಂಜ್ ಮಾಡಿ ಕಾಕಿ ಬಟ್ಟೆ ಹಾಕ್ಕೊಂಡೆ ಡ್ಯೂಟಿ ಮಾಡ್ತಿದ್ದು. ಸಿನ್ಸಿಯರಿಟಿ ಅಂತ ಅವ್ರಿಗೆ ಬಂದಿದೆ. ಆಮೇಲೆ ಶೂಸು ಅಷ್ಟೇ ಚೇಂಜ್ ಮಾಡಿಕೊಂಡೆ ಡ್ಯೂಟಿ ಮಾಡೇ ಬರ್ತಿದ್ದು. ಬಟ್ ಎಷ್ಟೊಂದು ಸರಿ ಎಲ್ಲ ಆಫೀಸರ್ಸು ಎಲ್ಲರೂ ನೋಡಿದ್ದಾರೆ ಅದನ್ನು, ಬೆಂಗಳೂರಲ್ಲೂ ಮಾಡಿದ್ದಾರೆ. ಆಮೇಲೆ ವಾಲಂಟ್ರಿ ತಗೊಳ್ಳುವಾಗ ಅಡ್ವೈಸ್ ಮಾಡಿದರು, ನನ್ನ ಕರೀತಾರಲ್ಲ ಅವಾಗ, ನನ್ನ ಕರೆದು ಕೇಳ್ತಾರೆ ಯಾಕೆ ವಾಲಂಟ್ರಿ ತಗೋತಾ ಇದ್ದೀರಿ, ಇವ್ರದ್ದು ಯಾವುದು ರಿಮಾರ್ಕ್ ಇಲ್ವಲ್ಲ ಡ್ಯೂಟಿಲಿ.
ಇನ್ನೊಂದು ವಿಶೇಷ, ನೀವು ಮೂವತ್ತಾರು ವರ್ಷ ಅಂದ ತಕ್ಷಣ ಒಂದು ಇಂಪಾರ್ಟೆಂಟ್ ವಿಶೇಷ ಮರ್ತ್ಬಿಟ್ಟೆ. ಏಪ್ರಿಲ್ ಹದಿನಾಲ್ಕಕ್ಕೆ ಏನ್ ವಿಶೇಷ ನೀವೇ ಹೇಳಬೇಕು.
ಹ್ಞೂ ಮದುವೆ ಆದ ವರ್ಷ
ಮದುವೆ ಆದ ದಿನ ಕೂಡ ವೆಡ್ಡಿಂಗ್ ಆನಿವರ್ಸರಿ, ನಿಜಕ್ಕೂ ತುಂಬ ಖುಷಿ ಆಗ್ತಿದೆ ನಿಮಗೆ. Congratulation and happy wedding anniversary sir and ಅಮ್ಮ.
Thank you.
ತುಂಬ ಹೀಗೆ ಖುಷಿ ಖುಷಿಯಾಗಿರಿ, ಲಕ್ಷ್ಮೀ ನಾರಾಯಣ ನೋಡ್ದಂಗೆ ಖುಷಿ ಆಗ್ತಾ ಇದೆ ನಿಮ್ಮನ್ನು ನೋಡಿದ್ರೆ.
ಅವರ ತಂದೆ ತಾಯಿಗೆ ಫಸ್ಟ್ ಮದುವೆ ಆದದ ದಿನ ಅವತ್ತು, ಏಪ್ರಿಲ್ ದಿನ ಫಸ್ಟ್ ನಮ್ಮ ಮದುವೆ ಆದ ವರ್ಷ ಅಂದರೆ ಅಲ್ಲಿಗೆ ಮೂವತ್ತೇಳು ವರ್ಷ ಆಯ್ತೇನ್ರಿ, ಎಂಬತ್ತೈದನೇ ಇಸ್ವಿ ಏಪ್ರಿಲ್ ಹದಿನಾಲ್ಕು.
ಮೂವತ್ತೇಳು.
ಹಾಗಾದರೆ K G F part two release ಆಗ್ತಿರೋ ದಿನ ಯಶ್ ಸರ್ ಅಪ್ಪ ಅಮ್ಮ ವೆಡ್ಡಿಂಗ್ ಆನಿವರ್ಸರಿ ಅವತ್ತು. ನಿಜಕ್ಕೂ ತುಂಬ ವಿಶೇಷ, ಡಬಲ್ ಸಂಭ್ರಮ ಇದೆ ಅವತ್ತು ಫ್ಯಾನ್ಸ್ಗಂತೂ.
ಗೊತ್ತೇ ಇಲ್ಲ ನಮಗೆ ಇಲ್ಲಿವರೆಗೂ. ಅಂದರೆ ಗೊತ್ತಿತ್ತು, ನನಗೆ ಗೊತ್ತಿತ್ತು, ಪಾಪ ಅವನಿಗೆ ಗೊತ್ತಿತ್ತೇನೋ, ಅದು ಅದು ನೋಡಿ ಎಲ್ಲ ಮಾಡಿರೋದಲ್ಲ ಪ್ಲ್ಯಾನು.
ನಾವು
ನಿಜ, ಯಾಕಂದ್ರೆ ನೀವು ಹೇಳ್ಕೊಳ್ಳೋದಿಲ್ವಲ್ಲ ಯಾವುದನ್ನು, ನೀವೇ ಆವಾಗಲೇ ಹೇಳ್ಬಿಟ್ರಿ. ನಾವು ಯಾವತ್ತೂ ಹತ್ರ
ನಾವು ಅವ್ರ ಬರ್ತಡೇ ಮಾಡೋದು ಬಿಟ್ಟರೆ ನಮ್ಮದೆಲ್ಲ ನಾವು ಮಾಡ್ಕೊಳಕ್ಕೆ ಹೋಗಲ್ಲ ನಾವು.
ಅವನದು ಏನು ಅವ್ನು ಮಾಡ್ಕೊಳ್ಳಲ್ಲ ಫ್ಯಾನ್ಸ್.
ಆ ಫ್ಯಾನ್ಸ್ ಮಾಡ್ತಾರೆ, ಅವ್ರು ಮಾಡ್ಕೊಳ್ತಿಲ್ಲ, ಫ್ಯಾನ್ಸ್ ಬಿಡಲ್ಲ.
ಅಲ್ಲ, ಈಗಲ್ಲ, ಚಿಕ್ಕದ್ರಲ್ಲಿ ಚಿಕ್ಕ.
ಹ್ಮ್ ಹ್ಮ್.
ಚಿಕ್ಕದ್ರಲ್ಲಿ ಮಾಡ್ತಾಯಿದ್ವಿ ಒಂದು ಸ್ವಲ್ಪ, ಒಂದು ಈಗ ನಮ್ಮ ಚರಿಗೆ ಮಾಡ್ತೀವಲ್ಲ ಆ ಥರ ಅಷ್ಟೆ. ಆಮೇಲೆಲ್ಲ ಅವನೇ ಅವ್ನು ಮಾಡಿ ಇರೋದೇ ನಮಗೆ, ನಾವು ಅವನಿಗೆ ಮಾಡಿರೋದು ಕಡಿಮೆ. ಅವನಿಗೆ ನಮ್ಮ ಫ್ಯಾಮಿಲಿಲೆಲ್ಲ ಅವ್ನು ಕಂಡ್ರೆ ತುಂಬಾ ಇಷ್ಟ. ಬಟ್ ಇಲ್ಲಿ ಬಿಟ್ಟು ಬೆಳೆಸಿಲ್ಲ ಅವನ್ನ. ಬಟ್ ತುಂಬ ಇಷ್ಟ, ಅವ್ನು ನೋಡಿದ್ರೆ ಒಳ್ಳೆ ಹಂಗಿದ್ದ. ಆದರೆ ನಮಗೆಲ್ಲ ಏನಂದರೆ ಅವನೇ ಮಗು ಅಲ್ವ ಮನೆಗೆ, ನಮ್ಮ ಫ್ಯಾಮಿಲಿಗೆ, ಅಂದರೆ ನಮ್ಮ ಯಜಮಾನರಿಗೆ ಮನೆಗೆ, ನಮ್ಮ ಕುಟುಂಬಕ್ಕೆ.
ಕಾಲೇಜ್ ಡೇಸ್ದ ರೀಕಾಲ್ ಮಾಡೋದಾದ್ರೆ ಕಾಲೇಜ್ ಡೇಸಲ್ಲಿ ತುಂಬ ಸ್ಟ್ರಗ್ಲಿಂಗ್ ದಿನಗಳಿದ್ವಾ ಅಂತ ಹೇಗಿತ್ತು?
ಕಾಲೇಜ್ ಡೇಸಲ್ಲೆಲ್ಲ ಕಷ್ಟಗಳೇ ಜಾಸ್ತಿ ಅವನಿಗೆ. ಆ ಟೈಮ್ಗೆ ನಮಗೆ ಸ್ವಲ್ಪ ಕಷ್ಟ ಬಂದ್ಬಿಡ್ತು. ಆ ಟೈಮಲ್ಲಿ ಅವನಿಗೆ ರಿಯಲೈಸ್ ಆಗಿ ಅದರಿಂದ ಓದು ಸ್ವಲ್ಪ ಸ್ಟಾಪ್ ಮಾಡಿ, ಮತ್ತು ಮನೆ ಜೀವನ ನಡಿಬೇಕಲ್ಲ, ಏನಾದರೂ ಒಂದು ಮಾಡಬೇಕು ಅಂದರೆ ಇದೇ ಮಾಡ್ತೀನಿ, ನೀನೇನು ಮಾಡಲ್ಲ ಅಷ್ಟೇ. ಒಂದು ಇದೇ ಮಾಡೋದು ನಾನು. ಮಾಡಿದರೆ ಸಿನಿಮಾದಲ್ಲಿ ಏನಾದರೂ ಮಾಡ್ತೀನಿ, ಬೇರೆ ಏನೋ ಅಂತ ಮಾಡ್ತೀನಿ, ಸೈಡಲ್ಲಿ ಮಾಡ್ತೀನಿ, ಬಟ್ ನನ್ನ ಗುರಿ ಸಿನಿಮಾಗೆ ಅಂತಲೇ ಹೇಳ್ಬಿಟ್ಟಿದ್ದಲ್ಲ.
ಎಷ್ಟು ಎಷ್ಟು ಸಿನಿಮಾ ಆದಮೇಲೆ ಕರೆಸ್ಕೊಂಡ್ರು ಸರು?
ಇಲ್ಲ ಇಲ್ಲ, ನಾವು ಸೀರಿಯಲ್ ಮಾಡ್ಬೇಕಾದ್ರೆ ಬಂದ್ಬಿಟ್ಟು.
ನಿಮ್ಮ ಕೈ ಅಡಿಗೆ ಯಾವ್ದು ಇಷ್ಟ ಆಗುತ್ತೆ ಅಮ್ಮ ಅವರಿಗೆ? ತುಂಬ ಇಷ್ಟಪಟ್ಟು ಅಮ್ಮ ಇದು ತುಂಬ ನೀನು ಚೆನ್ನಾಗಿ ಮಾಡ್ತೀಯಾ, ನಂಗೆ ಮಾಡ್ಕೊಡಿ ಅಂತ ಕೇಳೋದು?
ಈಗ ನಾನ್ ವೆಜ್ ಕೇಳ್ತಾನೆ, ಮುಂಚೆ ಎಲ್ಲ ಸ್ವೀಟ್ ಕೇಳೋನು, ತುಂಬ ಸ್ವೀಟ್ ತಿಂತಾಯಿದ್ದ, ಒಬ್ಬಟ್ಟು ಕೇಳ್ತಾ ಇದ್ದ, ಜಾಮೂನಂತೂ ಅದನ್ನು ಎಲ್ಲಾದರೂ ನೀವು ನಂಬ್ತೀರೋ ಬಿಡ್ತೀರೋ, ಒಂದು ಬಾಟಲ್ ತುಂಬ ಮಾಡಿಟ್ಬಿಟ್ರೆ ಅವ್ನು ತಿಂದು ಉಳಿದ್ರೆ ತಿನ್ನಬೇಕು. ಅವ್ನಿಗೇನೋ ಎರಡು ಒಂದು ಸ್ಪೂನ್ಗೆಲ್ಲ ಹಾಕ್ಕೊಟ್ರೆ ತಿನ್ನಲ್ಲ. ಕ್ಯಾರೆಟ್ ಹಲ್ವಾ ಅಂದರೆ ಫುಲ್ ಒಂದು ಬಾಕ್ಸ್ ಫುಲ್ ಮಾಡಿಟ್ಬಿಡೋದು ನಾನು, ತಿಂದು ಹೋಗೋದು ಬರೋದು ತಿನ್ನೋ. ಸ್ವೀಟ್ ಅಂತೂ ಅವನಿವಾಗ ಸ್ವೀಟ್ ತಿನ್ನಲ್ಲ, ತಿನ್ನಲ್ಲ ಬಿಡಿ.
Your diet.
ಆದರೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಬೇರೆಯವರೆಲ್ಲ ನಮ್ಮ ರಾಧಿಕೆ ಎಲ್ಲ ಅಯ್ಯೋ ಎಷ್ಟು ಅದು ತಿಂದಿಲ್ಲ, ಎಷ್ಟು ಇದು ತಿಂದಿಲ್ಲ ಅಂತ ಇರುತ್ತಲ್ಲ, ಬೇಜಾರು ಮಾಡ್ಕೊತೀರಿ. ನಾನು ಮಾಡ್ಕೊಳ್ಳಲ್ಲ, ಯಾಕೆಂದ್ರೆ ಸಾಕಷ್ಟು ತಿಂದ್ಬಿಟ್ಟಿದ್ದೆ.
ನಾನ್ ವೆಜ್ ಮಾಡ್ಕೊಡ್ತೀರಾ ಇವಾಗ ಅಷ್ಟೇ?
ನಾನ್ ವೆಜ್ಜು ಡಯಟಿಗೆ ಅವನು ಡಯಟ್, ಈಗ ಡಯಟ್ ಭಟ್ರು ಇಟ್ಕೊಂಡಿದ್ದಾನೆ. ನಾನು ಮಾಡುವಾಗಲೂ ಡಯಟೆಲ್ಲ ತುಂಬ ಮಾಡ್ಕೊಡ್ತೀನಿ, ಬರುತ್ತೆ ನನಗೆಲ್ಲ ಡಯಟ್ ಫುಡ್ಡೆಲ್ಲ ಚೆನ್ನಾಗಿ ಮಾಡ್ತೀನಿ.